ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ನಿಮ್ಮ ಹೆಸರು?
ಹೇಮಾ ರೀ.
ತಮಗೆ ಹಲ್ಲು ನೋವು ಯಾವಾಗಲಿಂದ ಇದೆ?
ಈಗ ಒಂದು 10 ಇಯರ್ಸ್ ಆಗಿತ್ತು ರೀ.
ಹಾಂ.
ಈಗ ಒಂದ್ಸಲ ಔಷಧ ಕೊಟ್ಟಿದ್ರಲ್ರಿ, ಕಡಿಮೆ ಆಗಿತ್ತು ರೀ.
ಹಾಂ. ಹಾಂ.
ಈಗ ಮತ್ತೆ ಸ್ಟಾರ್ಟ್ ಆಗ್ಯದ ರೀ. ಒಂದು ವಾರ ಆಯ್ತು ರೀ. 10 ಇಯರ್ಸ್ ಒಟ್ಟು ಹಲ್ಲು ನೋವು ಬಂದಿದ್ದೇ ಇಲ್ಲ ಒಟ್ಟು.
ಹಾಂ, ಎಲ್ಲಿ ಪೇಯ್ನ್ ಬರುತ್ತೆ, ಹಲ್ಲಲ್ಲೋ ಒಸಡಿನಲ್ಲೋ?
ಹಲ್ಲಲ್ರಿ.
ಹಲ್ಲಿನಲ್ಲಿ.
ಹಾಂ ರೀ.
ಈಗ ನಿಮ್ಗೆ ಎಷ್ಟು ಹಲ್ಲು ಉಳ್ಕಲ್ಲಾಗಿದೆ?
ಇವು ಒಂದು ಎರಡು ಮೂರು ಆಗಿದ್ದು ರೀ. ಅವು ಒಂದು ಬಿದ್ದದ ತಾನ ಬಿದ್ದದ ರೀ.
ಹಾಂ.
ಈಗ ಪೂರಾ ಈ ಸಟ್ಟನ ಕೆಳಗ ಮ್ಯಾಗ ಕೂಡಿ ಹೊಡೆಯಕತ್ತೈತೆ ರೀ.
ಹಾಂ, ಈಗ ಮೇಲೆ ಕೆಳಗಡೆ ಇರ್ತಕ್ಕಂಥ ಎಡಗಡೆಯ ದವಡೆ ಹಲ್ಲು ನೋವುಗಳು ನೋವು ಬರ್ತಾ ಇದೆ.
ಹಾಂ. ಹ್ಞೂ. ಹಾಂ ರೀ.
ಇನ್ನು
ಥರ ಟಚ್ ಆತಂದ್ರೆ ಹೊಡ್ಯಕ್ಕೆ ಸ್ಟಾರ್ಟ್ ಆಗತ್ತೆ ರೀ.
ಹಾಂ, ಸ್ವಲ್ಪ ಬಾಯಿ ಆನ್ ಮಾಡಿರಿ. ಹಾಂ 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 ಒಂದು ನಿಮಿಷ. ಸರಿ, ಎಲ್ಲಿ ಹಲ್ಲು ನೋವಿದೆ ಅಲ್ಲಿಗೆ ಹಾಕ್ಕೊಳ್ಳಿ, ಕೂತ್ಕೊಳ್ಳಿ. ಎಲ್ಲಿ ಮೇಲೆ ಕೆಳಗೆ ಹೊಡಿತದೆ ಅಂತಿರಲ್ಲ, ಅಲ್ಲಿಗೆ ಮತ್ತೆ ಮತ್ತೆ ಅದೇ ಜಾಗಕ್ಕೆ ಹಾಕಿ, ಹಲ್ಲಿಗೆ ಹಾಕಿ. ಎರಡೂ ಕಡೆ ಒಸಡು, ಈ ಕಡೆ ಒಸಡು, ಆ ಕಡೆ ಹಲ್ಲಿನ ಒಳಭಾಗ ಹೊರಭಾಗ ಅಲ್ಲಿಗೂ ಹಾಕಿ. ತಿಕ್ಕಕ್ಕೆ ಹೋಗಬೇಡಿ, ಸುಮ್ಮನೆ ಅಲ್ಲಿ ಇಟ್ಬಿಡಿ ಅಷ್ಟೇ. ಅಷ್ಟು ಹಾಕಿ, ಮೇಲೆ ಕೆಳಗೆ ಎರಡೂ ಕಡೆ ಹಾಕಿ.
ನಿನಗೆ ಎಲ್ಲಿ ಹೊಡೆಯತ್ತಲ್ಲ ಅಲ್ಲೆಲ್ಲ ಹಾಕು. ಹಿಂಗೆ ಮ್ಯಾಲೆ, ಈ ಕಡೆ ಮ್ಯಾಲೆ, ಒಳಗೆ ಎಲ್ಲ ಕಡೆ ನೀಟಾಗಿ ಹಾಕು.
ಏನು ರಸ ಬಂದರೆ ನುಂಗ್ಕೋರಿ, ಆದರೆ ನಾಲ್ಗೆ ಅಲ್ಲಿಗೆ ತಗೊಂಡೋಗ್ಬೇಡಿ. ಔಷಧಿ ಅಲ್ಲಿರಬೇಕು. ಗುಣ ಆಗಬೇಕು ಅಂದರೆ ಔಷಧಿ ಅಲ್ಲಿರಬೇಕು. ಈ ನೀರದನ್ನೆಲ್ಲನೂ ಹಿಂಗೆಲ್ಲ ಹಲ್ಲಿಗೆ ಒಸಡಿಗೆ ನೋಡಿ, ಹಿಂಗೆ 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 ಹೆಬ್ಬೆಟ್ಟು ಅದು ಇದು ತಿಕ್ಕಕ್ಕೆ ಹೋಗಬೇಡಿ. ಒಂದೇ ಸರಿ ತಿಕ್ಕಕ್ಕೆ ಹೋಗ್ಬಾರ್ದು, ತಿಕ್ಕದು ಹೊರ್ಟೋಗುತ್ತೆ. ಹಿಂಗೆ ಸವರ್ ಬಿಡೋದು ಹಿಂಗೆ ಬೇರೆ ಕಡೆ, ಆ ಕಡೆ ಈ ಕಡೆ ಎಲ್ಲ ಎಲ್ಲ ಬೇರೆ ಹಲ್ಲುಗಳಿಗೂ ಒಸಡಿಗೂ ಹಿಂಗೆ ಸುಮ್ಮ ಒಂದೇ ಸರಿ, ಇನ್ನೂ ಒಂದು ಸರಿ. ಅದರಿಂದ ಏನು ಉಪಯೋಗ ಆಗಿದೆ ಹೇಳ್ತೀರಾ?
ಶಿವದಂತ ಕಾಂತಿ ಹಲ್ಲಿನ ಪುಡಿಯನ್ನು ನಾನು ಉಪಯೋಗಿಸಿದ್ದೇನೆ ಗುರೂಜಿ. ಹಲ್ಲು ನೋವು ಇತ್ತು.
ಎಷ್ಟು ಹಲ್ಲುಗಳಿಗಿತ್ತು ಹಲ್ಲು ನೋವು?
ಅದು ಹಲ್ಲು ನೋವು ಅಂದ್ರೆ ಪೂರ್ತಿ ದವಡೆ ಮೇಲೆ ಕೆಳಗೆ ಎರಡು ದವಡೆ ಯಾವುದು ಆಹಾರ ಅಗಿಯೋಕೆ ಆಗ್ತಾ ಇರಲಿಲ್ಲ, ನೋವಿತ್ತು. ಅದನ್ನು ದಿನಕ್ಕೆ 3ರಿಂದ 5 ಬಾರಿ ನಾನು ಹಚ್ಚಿ ಅದನ್ನು ಒಂದು 2-3 ದಿವಸದಲ್ಲಿ ಅದನ್ನು ಆರಾಮಾಗಿದೆ, ಸಂಪೂರ್ಣ ಗುಣ ಆಗಿದೆ ಗುರೂಜಿ.
ಈಗ ಎಷ್ಟು ಹಲ್ಲಿಗಿತ್ತದು? ಮೇಲ್ಗಡೆ ದವಡೆ ಹಲ್ಲು ಅಥವಾ ಮುಂದಿನ ಹಲ್ಲು?
ಅದು ಮೇಲ್ಗಡೆ ಒಂದು ಹಲ್ಲು ಉಳುಕಾಗಿತ್ತು ಅದು. ಆಮೇಲೆ ಪೂರ್ಣ ಆಹಾರ ಅಗಿಬೇಕಂದ್ರೆ ಎಲ್ಲ ಹಲ್ಲುಗಳು ಸ್ವಲ್ಪ ನೋವಾಗ್ತಾ ಇತ್ತು.
ಹ್ಞೂ ಹ್ಞೂ
ಹೀಗಾಗಿ ಅದು ನಿಮ್ಮಿಂದ ಅದು ಶಿವದಂತ ಕಾಂತಿ ಪೌಡ್ರನ್ನು ನಾನು ತಗೊಂಡು ಅದು ದಿನಕ್ಕೆ 3ರಿಂದ 5 ಬಾರಿ ಹಚ್ಚಿದ್ದೇನೆ. ಆಮೇಲೆ ಸಂಪೂರ್ಣ ಇವಾಗ ಆರಾಮಾಗಿದೆ ಗುರೂಜಿ.
ಎಷ್ಟು ದಿವಸ ಹಚ್ಚಿದ್ರಿ?
ಅದನ್ನು 5 ದಿವಸ ಹಚ್ಚಿದ್ದೇನೆ ಗುರೂಜಿ.
5 ದಿವಸ ಹಚ್ಚಿದ್ರಿ. ಈಗ ಏನಾದ್ರು ಹಲ್ಲು ನೋವು ಇದೆಯಾ? ಸಂಪೂರ್ಣ ಗುಣ ಆಗಿದೆಯಾ?
ಈಗ ಹಲ್ಲು ನೋವು ಇಲ್ಲ ಗುರೂಜಿ.
ಹಲ್ಲುಗಳ ಮಹತ್ವ. ಸಾಮಾನ್ಯವಾಗಿ ಹಲ್ಲುಗಳನ್ನು ಎಲ್ಲರೂ ರಕ್ಷಣೆ ಮಾಡಿಕೊಳ್ತಾರೆ. ಆದರೆ ಅನೇಕರು ತಮ್ಮ ಹಲ್ಲುಗಳು, ತಮ್ಮ ಶರೀರ, ತಮ್ಮ ಕಾಳಜಿಯನ್ನೇ ತಾವು ಮಾಡಿಕೊಳ್ಳುವುದಿಲ್ಲ. ಅಂಥವ್ರಿಗಾಗಿ ಈ ವಿಡಿಯೋ. ಹಲ್ಲುಗಳ ಮಹತ್ವ ಎಷ್ಟು, ಹಲ್ಲುಗಳನ್ನು ಯಾಕೆ ಕಾಳಜಿ ಮಾಡಬೇಕು, ಹಲ್ಲುಗಳನ್ನು ಕಳ್ಕೊಂಡ್ರೆ ಏನೇನು ತೊಂದರೆ ಆಗ್ತದೆ ತಿಳಿಸಿಕೊಡ್ತೇವೆ. ಈಗ ನೀವು ಹಲ್ಲು ಉದುರೋಗ್ಬಿಟ್ಟಿದ್ರೆ, ದವಡೆ ಹಲ್ಲು ಅಥವಾ ಮುಂದಿನ ಹಲ್ಲುಗಳು 2, 3, 4, 5 ಹಲ್ಲು ಉದುರೋಗವು ಅಂತ ಇಟ್ಕೊಳ್ಳಿ. ಉಳ್ಕಲ್ಲಾಗಿಯೋ ಹಲ್ಲು ನೋವು ಬಂದು ಹೊಟ್ಟು ಕೀತ್ಸೋ ಏನೋ ಆಗಿ ಹೋಯ್ತು. ಎಲ್ಲಿ ಹಲ್ಲು ಹೊರಟೋಗ್ಬಿಟ್ಟಿರ್ತವೆ ಆ ಹಲ್ಲನ್ನು ಕಟ್ಸ್ಕೋಬೇಕು. ಕಟ್ಸ್ಕೊಳ್ಳದೆ ಹೋದರೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ರೊಟ್ಟಿ ತಿನ್ನೋಕ್ಕಾಗಲ್ಲ. ಈಗ ಎಲ್ಲ ಹಲ್ಲುಗಳಿದ್ದರೆ, ಯಾವುದೂ ಹಲ್ಲು ಕಳ್ಕೊಂಡಿಲ್ಲ ಅಂತ ಇಟ್ಕೊಳ್ಳಿ, ಅವರು ಬೇಕಾದಂಗೆ ಎಲ್ಲ ಥರದ ಊಟವನ್ನು ಮಾಡ್ಬೋದು. ರೊಟ್ಟಿ, ಚಕ್ಲಿ, ನಿಪ್ಪಟ್ಟು, ಕೋಡುಬಳೆ, ಹಣ್ಣು, ಹಂಪ್ಲ ಎಲ್ಲನೂ, ಎಳನೀರು ಏನು ಬೇಕಾದ್ರೂ ತಿನ್ಬೋದು. ಏನು ಬೇಕಾದರೂ ಎಳನೀರು, ಲಿಂಬು ಪಾನಕ ಎಲ್ಲನೂ ಕುಡಿಬೋದು, ಬೇಲ್ದೆಣ್ಣೆ ಪಾನಕ ಹಿಂಗೆ. ಈಗ ಹಲ್ಲುಗಳು ಹೋಗ್ಬಿಟ್ಟಿದ್ರೆ ಮೊದಲು ನಮ್ಮ ಮುಖ ಚಂದ ಕಾಣಲ್ಲ, ಬೊಚ್ಚು ಬಾಯಿ ಆಗಿರ್ತದೆ. ಹಲ್ಲುಗಳಿದ್ದರೆ ಮುಖಕ್ಕೆ ಸೌಂದರ್ಯ ಇರ್ತದೆ, ಚಂದ ಕಾಣ್ತದೆ ಮುಖ ತುಂಬಿಕೊಂಡು. ಹಲ್ಲಿಲ್ಲ ಅಂದರೆ ಕೆನ್ನೆ ಗುಳಿ ಬೀಳ್ತಾವೆ. ಮತ್ತು ಹಲ್ಲಿಲ್ಲ ಅಂದರೆ ಸ್ಪಷ್ಟ ಮಾತಾಡೋಕ್ಕೆ ಬರಲ್ಲ, ಕೆಲವು ಅಕ್ಷರಗಳನ್ನು ಉಚ್ಚಾರ ಮಾಡಲಿಕ್ಕೆ ಬರೋದಿಲ್ಲ.
ಗೊತ್ತಾಯ್ತ್ರಲ್ಲ, ನಮ್ಮ ಮಾತುಗಳು ಸ್ಫುಟವಾಗಿ ಬರಬೇಕಂದ್ರೆ ಎಲ್ಲ ಹಲ್ಲುಗಳಿರಲೇಬೇಕು. ಈಗ ನಿಮ್ಗೆ ಮಾತಾಡೋಕ್ಕೆ ಹಲ್ಲು ಇಲ್ಲ, ಸರಿಯಾಗಿ ಮಾತಾಡಲ್ಲ ಅಂದರೆ ನಿಮ್ಮ ಸಮಾಜದಲ್ಲಿ ಗೌರವ ಇರುತ್ತಾ? ನಾವು ಹೇಳೋ ಮಾತು ಬೇರೆಯವರಿಗೆ ಸ್ಪಷ್ಟ ಕೇಳಿಸೋದೇ ಇಲ್ಲ. ಅಕ್ಷರಗಳು ಸರಿಯಾಗಿ ಉಚ್ಚಾರಣೆ ಮಾಡದೆ ಹೋದರೆ ಅಕ್ಷರಗಳು ಬೇರೆಯವ್ರಿಗೆ ಕೇಳೋದೇ ಇಲ್ಲ. ದಂತ ದಂತ ಅನ್ಬೇಕಾದ್ರೆ ನಾಲಿಗೆ ಮತ್ತು ಮುಂದಿನ ಎರಡು ಹಲ್ಲುಗಳು the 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 ನೋಡ್ರಿ, the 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 ತ. ಸೊ ಈ ಅಕ್ಷರಗಳು ಮುಂದಿನ ಹಲ್ಲುಗಳು, ಮೇಲಿನ ಹಲ್ಲು ಕೆಳಗಲ್ಲು ಎಲ್ಲೂ ಬೇಕು. ಆ ಹಲ್ಲಿಲ್ಲ ಅಂದರೆ ನಿಮಗೆ ದಂತ ಅನ್ನೋಕ್ಕೆ ಬರೋದಿಲ್ಲ. ಹೀಗೆ ಹೇಳ್ತಾ ಹೋದರೆ ಇಂಥವು ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಆದ ಕಾರಣ ಹಲ್ಲಿದ್ದರೆ ಚೆನ್ನಾಗಿ ಊಟ ಮಾಡ್ಬೋದು, ಎಲ್ಲ ಊಟದ ಮಹತ್ವವನ್ನು, ರಸಕವಳವನ್ನು ಸವಿಬೋದು. ಹಲ್ಲಿಲ್ಲ ಅಂದರೆ ನಮಗೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ. ಹಲ್ಲಿದ್ದರೆ ಶರೀರ ಗಟ್ಟಿಮುಟ್ಟಿಯಾಗಿರ್ತದೆ, ಆರೋಗ್ಯಕರವಾಗಿರ್ತವೆ. ಯಾಕೆ ಊಟ ಮಾಡೋಕ್ಕೆ ಬರ್ತೀವಿ, ಅದು ಬರ್ತದಲ್ಲ. ಹಲ್ಲೇ ಇಲ್ಲದೆ ಹೋದರೆ ಊಟ ಮಾಡೋಕ್ಕೆ ಬರೋದಿಲ್ಲ. ಊಟ ಮಾಡೋಕ್ಕೆ ಬರೋಲ್ಲ ಅಂದರೆ ನಮ್ಮ ಶರೀರಕ್ಕೆ ಶಕ್ತಿನೇ ಇರೋದಿಲ್ಲ. ನೋಡಿದ್ರು, ಹಲ್ಲುಗಳಿದ್ರೆ ಚೆನ್ನಾಗಿ ಊಟ ಮಾಡೋಕ್ಕೆ ಬರ್ತದೆ, ಹಲ್ಲುಗಳಿದ್ರೆ ಚೆನ್ನಾಗಿ ಮಾತಾಡೋಕ್ಕೆ ಬರ್ತದೆ, ಹಲ್ಲುಗಳಿದ್ರೆ ಶರೀರ ಗಟ್ಟಿಮುಟ್ಟಿಯಾಗಿರ್ತದೆ, ಹಲ್ಲುಗಳಿದ್ರೆ ಮುಖ ಚಂದ ಕಾಣ್ತದೆ.
ಯಾರಿಗೆ ಹಲ್ಲು ನೋವು, ಎಲ್ಲ ಹಲ್ಲುಗಳು, ಮುಂದಿನ ಹಲ್ಲುಗಳು, ದವಡೆ ಹಲ್ಲುಗಳು, ಮೇಲ್ಭಾಗದ ಹಲ್ಲುಗಳು, ಕೆಳಭಾಗದ ಹಲ್ಲುಗಳು, ಹಲ್ಲು ಒಸಡು, ಎಲ್ಲೆಲ್ಲಿ ಯಾವ ಯಾವ ರೀತಿಯ ಹಲ್ಲು ನೋವುಗಳಿದೆ ಆ ಎಲ್ಲ ಹಲ್ಲು ನೋವಿಗೆ ಈ ಶಿವದಂತಕಾಂತಿ ಮೂಲಿಕಾ ಪುಡಿಯನ್ನು ಮತ್ತೆ ಮತ್ತೆ ಆ ಜಾಗಕ್ಕೆ ಇಡಬೇಕು. ಉಜ್ಜಕ್ಕೆ ಹೋಗಬಾರ್ದು. ಎಲ್ಲಿ ಹಲ್ಲು ನೋವು ಇದೆ ಆ ನೋವಿದ್ದಲ್ಲಿಗೆ ಈ ಮೂಲಿಕಾ ಪುಡಿಯನ್ನು ಇಡಬೇಕು. ಮತ್ತೆ ಮತ್ತೆ ಅಲ್ಲಿ ಇಡುವುದರಿಂದ ಅದು ಅದೇ ಸ್ಥಳದಲ್ಲಿ ಕನಿಷ್ಠ 1ರಿಂದ 2 ಗಂಟೆ ಈ ಪುಡಿ ಇರುವ ಹಾಗೆ ನೋಡಿಕೊಂಡರೆ ಹಲ್ಲು ನೋವು ಮಾಯ.